ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೌಲ್ಯ. ನನ್ನ ವಯಸ್ಸು ಹನ್ನೊಂದು. ನಾನು ಮೈಸೂರು ಜಿಲ್ಲೆಯಿಂದ ಸ್ಪರ್ಧಿಸುತ್ತಿದ್ದೇನೆ. ನಾನು ಇಂದು ನಾನು ಹಾಡುವ ಬ ನಾಮ ಕೃಷ್ಣನ ನಾಮ. ರಾಗ ಕಾಪಿ, ತಾಳ ಹಾದಿ ತಾಳ, ರಚನೆಕಾರರು ಶ್ರೀ ಪುರಂದರದಾಸರು. ಎಲ್ಲರೂ ಕೇಳಿರಿ ಮತ್ತು ಆನಂದಿಸಿರಿ. ನೋಡ್ ನೋಡ ನೋಡ್ ನೋಡ ನೋಡೋಡ ಶ್ರೀಹರಿತ ಎಂತ ಚಲುವ ನೋಡ. ನೋಡ್ ನೋಡ ನೋಡ್ ನೋಡ ಗೋಪಾಲ ಕೃಷ್ಣ ಎಂತ ಚಲುವ ನೋಡ. ಕಾಲಿನಲ್ಲಿ ಗೆಜ್ಜೆ ನೋಡ, ಮೇಲೆ ಪೈಜಣಿ ಸರಪಳಿ ನೋಡ. ಕಾಲಿನಲ್ಲಿ ಗೆಜ್ಜೆ ನೋಡ, ಮೇಲೆ ಪೈಜಳಿ ಸರಪಳಿ ನೋಡ. ಕಾಲಿನಲ್ಲಿ ಗೆಜ್ಜೆ ನೋಡ, ಮೇಲೆ ಪೈಜಣಿ ಸರಪಳಿ ನೋಡ. ಅಂಗುಷ್ಟದಿಂದ ಗಂಗೆ ಪಡೆದ ಮಂಗಳಾತ್ಮಕ ರಂಗನ್ ನೋಡ ನೋಡ. ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂತ ಚಲುವ ನೋಡ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ. ಹಿರಣ್ಯಕಶಿಪುನ ಉದರ ಸೀಳಿ ಕರುಳ ಮಾಲೆ ಧರಿಸಿದ ನೋಡ ನೋಡ. ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂತ ಚಲುವ ನೋಡ. ಕರಿಯ ರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ. ಕರಿಯ ರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ. ಕರಿಯ ರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ. ಪುರಂದರ ವಿಠಲನಾಗಿ ತಾರು ಗಿರಿಯ ಮೇಲೆ ನಿಂತ ನೋಡ ನೋಡ. ನೋಡ್ ನೋಡ ನೋಡ್ ನೋಡ ಶ್ರೀಹರಿತ ಎಂತ ಚಲುವ ನೋಡ. ನೋಡ್ ನೋಡ ನೋಡ್ ನೋಡ ಗೋಪಾಲ ಕೃಷ್ಣ ಎಂತ ಚಲುವ ನೋಡ. ಕಾವೇರಿ ರಂಗ ಎಂತ ಚಲುವ ನೋಡ. ಗೋಪಾಲ ಕೃಷ್ಣ ಎಂತ ಚಲುವ ನೋಡ. ದೇವಕಿ ಕಂದ ಎಂತ ಚಲುವ ನೋಡ. ಯಶೋದೆ ಕಂದ ಎಂತ ಚಲುವ ನೋಡ. ಎಂತ ಚಲುವ ನೋಡ. ಧನ್ಯವಾದಗಳು.